ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. 2025 ಸೆಪ್ಟೆಂಬರ್ ತಿಂಗಳ ಅತ್ಯಂತ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನಾವೀಗ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರಶ್ನೆ 1: ಭಾರತದ ಎರಡನೇ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು? ಉತ್ತರ ಬಿ, ಸುಂದರ್ಬನ್ ಹುಲಿ ಸಂರಕ್ಷಿತ ಪ್ರದೇಶ. ಇದು ಭಾರತದ ಎರಡನೇ ಅತಿ ದೊಡ್ಡ ಸಂರಕ್ಷಿತ ಪ್ರದೇಶವಾಗಿದೆ. ಹಾಗೆಯೇ ಭಾರತದ ಅತಿ ದೊಡ್ಡ ಹುಲಿ ಸಂರಕ್ಷಣಾ ಪ್ರದೇಶ ಯಾವುದೆಂದರೆ ಅದು ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ. ಪ್ರಶ್ನೆ 2: ಯಾವ ದೇಶವು ಮೊದಲ AI chat ಬಾಟನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಿಯೋಜಿಸಲಾಗಿದೆ? ಉತ್ತರ ಸಿ, ಚೀನಾ. ಚೀನಾ ದೇಶವು ಮೊದಲ AI chat ಬಾಟನ್ನು ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಿಯೋಜಿಸಿದೆ. ಇದರ ಉದ್ದೇಶ ಏನೆಂದರೆ ಬಾಹ್ಯಾಕಾಶ ಯಾತ್ರಿಗಳಿಗೆ ಸಂವಹನ, ಮಾಹಿತಿ ಹಾಗೂ ಕಾರ್ಯನಿರ್ವಹಣೆಯಲ್ಲಿ ನೆರವಾಗುವುದು. ಮೂರನೇ ಪ್ರಶ್ನೆ, ಡ್ರೇಕ್ ಪ್ಯಾಸೇಜ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಎರಡು ಸಾಗರಗಳನ್ನು ಸಂಪರ್ಕಿಸುತ್ತದೆ? ಸರಿಯಾದ ಉತ್ತರ ಸಿ, ದಕ್ಷಿಣ ಅಮೆರಿಕ ಮತ್ತು ಅಟ್ಲಾಂಟಿಕ್ ಸಾಗರ. ಇದು ಎರಡು ಸಾಗರಗಳನ್ನು ಸಂಪರ್ಕಿಸುತ್ತದೆ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರಾಗಿ DG ಮತ್ತು IGP ಇತ್ತೀಚೆಗೆ ಯಾರನ್ನು ನೇಮಕ ಮಾಡಲಾಗಿದೆ? ಉತ್ತರ ಬಿ, ಎಂ ಸಲೀಂ. ಎಂ ಸಲೀಂ ಅವರನ್ನು ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರಾಗಿ ನೇಮಕ ಮಾಡಲಾಗಿದೆ. ಪ್ರಶ್ನೆ 5: ಆಗಾಗ್ಗೆ ಪ್ರವಾಹದಿಂದ ದುಃಖದ ನದಿ ಎಂದು ಕರೆಯಲ್ಪಡುವ ಪಗ್ಗರ್ ನದಿ ಪಂಜಾಬಿನ ಯಾವ ಪ್ರದೇಶದಲ್ಲಿದೆ? ಉತ್ತರ ಸಿ, ಮಾಲ್ವಾ ಪ್ರದೇಶದಲ್ಲಿದೆ. ಆರನೇ ಪ್ರಶ್ನೆ, ಪಗ್ಗರ್ ನದಿ ಜಲಾನಯನ ಪ್ರದೇಶದಲ್ಲಿ ಪ್ರವಾಹ ನಿಯಂತ್ರಣಕ್ಕಾಗಿ ಮುಖ್ಯವಾದ ಕೌಶಲ್ಯ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? ಉತ್ತರ ಎ, ಹರಿಯಾಣ. ಹರಿಯಾಣ ರಾಜ್ಯದಲ್ಲಿ ಕೌಶಲ್ಯ ಅಣೆಕಟ್ಟು ನಿರ್ಮಿಸಲಾಗಿದೆ. ಏಳನೇ ಪ್ರಶ್ನೆ, ಮೈತ್ರಿ ಜಂಟಿ ಸೈನಿಕ ವ್ಯಾಯಾಮವನ್ನು ಭಾರತ ಯಾವ ದೇಶದೊಂದಿಗೆ ನಡೆಸುತ್ತದೆ? ಉತ್ತರ ಡಿ, ಥೈಲ್ಯಾಂಡ್. ಥೈಲ್ಯಾಂಡ್ ದೇಶದೊಂದಿಗೆ ಮೈತ್ರಿ ಜಂಟಿ ಸೈನಿಕ ವ್ಯಾಯಾಮವನ್ನು ಭಾರತ ದೇಶ ನಡೆಸುತ್ತದೆ. ಇದರ ಉದ್ದೇಶ ಏನೆಂದರೆ ಎರಡು ರಾಷ್ಟ್ರಗಳ ಸೈನಿಕರ ನಡುವೆ ಆತ್ಮೀಯತೆ, ಸಂಯುಕ್ತ ಕಾರ್ಯಾಚರಣೆಗಳು ಮತ್ತು ಕಾಡು ಪ್ರದೇಶದ ಯುದ್ಧ ತಂತ್ರಗಳನ್ನು ಉತ್ತೇಜಿಸುವುದು. ಎಂಟನೇ ಪ್ರಶ್ನೆ, ಇತ್ತೀಚೆಗೆ ದೇಶದ ಮೊದಲ 32 bit micro processor chip Vikram 32 ಅನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ?
ಉತ್ತರ ಎ ಇಸ್ರೋ. ಇಸ್ರೋ ಸಂಸ್ಥೆಯು ದೇಶದ ಮೊದಲ 32 bit micro processor chip Vikram 32 ಅನ್ನು ಬಿಡುಗಡೆ ಮಾಡಿದೆ. ಒಂಬತ್ತನೇ ಪ್ರಶ್ನೆ, ಕಾಮನ್ವೆಲ್ತ್ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ 2025ರಲ್ಲಿ ಎರಡು ವಿಶ್ವ ದಾಖಲೆಯೊಂದಿಗೆ ಚಿನ್ನದ ಪದಕ ಗೆದ್ದ ಭಾರತದ ಆಟಗಾರ್ತಿ ಯಾರು? ಸರಿಯಾದ ಉತ್ತರ ಬಿ ಕೋಯಲ್ ಬರ್. 10ನೇ ಪ್ರಶ್ನೆ, 175 ವಸ್ತುಗಳ ಮೇಲೆ GST ದರ ಇಳಿಕೆ ಮಾಡುವ ನಿರ್ಧಾರವನ್ನು ಯಾವ ಸಭೆಯಲ್ಲಿ ಕೈಗೊಂಡಿದೆ? ಉತ್ತರ ಸಿ 56ನೇ GST ಮಂಡಳಿ ಸಭೆಯಲ್ಲಿ 175 ವಸ್ತುಗಳ ಮೇಲೆ GST ದರ ಇಳಿಕೆ ಮಾಡುವ ನಿರ್ಧಾರವನ್ನು ಕೈಗೊಂಡಿದೆ. ಹಾಗೆಯೇ 56ನೇ GST ಮಹಾಸಭೆಯಲ್ಲಿ GST ದರವನ್ನು 5% ಮತ್ತು 18% ಸ್ಲ್ಯಾಬ್ಗಳಿಗೆ ಸೀಮಿತಗೊಳಿಸಲಾಗಿದೆ. ಸ್ನೇಹಿತರೆ, GST ಯಾವಾಗ ಜಾರಿಗೆ ಬಂತು ಎಂದು ಕಾಮೆಂಟ್ ಮಾಡಿ ತಿಳಿಸಿ. 11ನೇ ಪ್ರಶ್ನೆ, ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ವಿದೇಶಿ ನೇರ ಹೂಡಿಕೆಯಲ್ಲಿ FDIಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಉತ್ತರ ಸಿ ಕರ್ನಾಟಕ. ಇತ್ತೀಚಿನ ಡೇಟಾ ಪ್ರಕಾರ ವಿದೇಶಿ ನೇರ ಹೂಡಿಕೆಯಲ್ಲಿ ನಮ್ಮ ಕರ್ನಾಟಕ ಮೊದಲ ಸ್ಥಾನ ಪಡೆದಿದೆ. ಎರಡನೇ ಸ್ಥಾನ ಮಹಾರಾಷ್ಟ್ರ ಹಾಗೂ ಮೂರನೇ ಸ್ಥಾನ ತಮಿಳುನಾಡು ಪಡೆದಿದೆ. 12ನೇ ಪ್ರಶ್ನೆ, 2025ರ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ಲಾಭರಹಿತ ಸಂಸ್ಥೆ ಯಾವುದು? ಉತ್ತರ ಎಡುಕೇಟ್ ಗರ್ಲ್ಸ್. ಸ್ನೇಹಿತರೆ, ಎಡುಕೇಟ್ ಗರ್ಲ್ಸ್ ಸಂಸ್ಥೆಯು 2007ರಲ್ಲಿ ಸಫೀನಾ ಹುಸೇನ್ ರವರು ಸ್ಥಾಪಿಸಿದರು. ಇದರ ಉದ್ದೇಶ ಏನೆಂದರೆ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದು. ಸ್ನೇಹಿತರೆ, ಈ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ವ್ಯಕ್ತಿ ಯಾರೆಂದರೆ ಅದು 1958ರಲ್ಲಿ ವಿನೋಬಾ ಭಾವೆಯವರು. ಹಾಗೆಯೇ ಮೊದಲ ಭಾರತೀಯ ಮಹಿಳೆ ಎಂದರೆ ಮದರ್ ತೆರೆಸಾ. 13ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಭಾರತೀಯ ಪಿಟ್ಟ ಸಂತಾನೋತ್ಪತ್ತಿಯ ಮೊದಲ ಛಾಯಾಚಿತ್ರ ಪುರಾವೆಯನ್ನು ಯಾವ ಕಾಡಿನಲ್ಲಿ ದಾಖಲಿಸಲಾಗಿದೆ? ಉತ್ತರ ಬಿ ಕಲ್ಕೇರಿ ಕಾಡು. ಭಾರತೀಯ ಪಿಟ್ಟ ಒಂದು ಚಿಕ್ಕ ಬಣ್ಣದ ಪಕ್ಷಿಯಾಗಿದೆ. 14ನೇ ಪ್ರಶ್ನೆ, ಬುಡಕಟ್ಟು ವ್ಯವಹಾರಗಳ ಸಚಿವಾಲಯವು ಯಾವ AI ಚಾಲಿತ ಅನುದಾನ ಅಪ್ಲಿಕೇಶನ್ ಬೀಟಾ ಆವೃತ್ತಿಯನ್ನು ಪ್ರಾರಂಭಿಸಿದೆ? ಉತ್ತರ ಎ ಆದಿವಾಣಿ. ಸ್ನೇಹಿತರೆ, ಈ ಆ್ಯಪ್ನ ಮೂಲಕ ಬುಡಕಟ್ಟು ಜನರ ಭಾಷೆಯನ್ನು ಭಾರತೀಯ ಪ್ರಮುಖ ಭಾಷೆಗೆ ತಕ್ಷಣ ಅನುವಾದಿಸಬಹುದಾಗಿದೆ. ಮುಖ್ಯವಾಗಿ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗೆ ಅನುವಾದಿಸಬಹುದಾಗಿದೆ.
15ನೇ ಪ್ರಶ್ನೆ, 2025ರಲ್ಲಿ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿಯ ಅಧಿಕಾರಿ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಎ SY Vatavati. ಸ್ನೇಹಿತರೆ, ಕ್ಯಾಟನ್ನು ಸರ್ಕಾರಿ ನೌಕರರ ಸೇವಾ ಸಂಬಂಧಿತ ವ್ಯಾಜ್ಯಗಳು ಮತ್ತು ಶಿಸ್ತಿನ ವಿಷಯಗಳನ್ನು ಪರಿಹರಿಸಲು ಸ್ಥಾಪಿಸಲಾಗಿದೆ. 16ನೇ ಪ್ರಶ್ನೆ, 2025ರ ರಿಲಯನ್ಸ್ ವಾರ್ಷಿಕ ಮಹಾಸಭೆಯಲ್ಲಿ ವಿಶ್ವದ ಅತಿ ದೊಡ್ಡ ಏಕ ಸೌರ ಯೋಜನೆಯನ್ನು ಕೆಳಗಿನ ಯಾವ ಸ್ಥಳದಲ್ಲಿ ಘೋಷಿಸಲಾಯಿತು? ಉತ್ತರ ಎ ಗುಜರಾತ್. ಈ ಯೋಜನೆಯ ಉದ್ದೇಶ ಏನೆಂದರೆ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯವನ್ನು ಹೆಚ್ಚಿಸಿ ಶೂನ್ಯ ಕಾರ್ಬನನ್ನು ಉತ್ತೇಜಿಸುವ ಗುರಿ ಸಾಧಿಸಲು ಸಹಾಯ ಮಾಡುತ್ತದೆ. 17ನೇ ಪ್ರಶ್ನೆ, ಯೋಗಾಭ್ಯಾಸ ಮತ್ತು ತರಬೇತಿಗಾಗಿ ಜಾಗತಿಕ ಮಾನದಂಡಗಳನ್ನು ಸ್ಥಾಪಿಸಲು ಭಾರತ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯೊಂದಿಗೆ ಸಹಕರಿಸುತ್ತದೆ? ಉತ್ತರ ಬಿ WHO. ಸ್ನೇಹಿತರೆ, ಯೋಗಾಭ್ಯಾಸವನ್ನು ವೈಜ್ಞಾನಿಕವಾಗಿ ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮಾಡಲು ಭಾರತವು ವಿಶ್ವ ಆರೋಗ್ಯ ಸಂಸ್ಥೆಯಾದ WHO ಜೊತೆ ಕೈಜೋಡಿಸಿದೆ. 18ನೇ ಪ್ರಶ್ನೆ, ಬಡ್ತಿ ವರದಾ ನದಿ ಜೋಡಣೆ ಯೋಜನೆಯು ಯಾವ ಬರಪೀಡಿತ ಜಿಲ್ಲೆಗಳ ನೀರಿನ ಅವಶ್ಯಕತೆ ಪೂರೈಸಲು ಉದ್ದೇಶ ಹೊಂದಿದೆ? ಉತ್ತರ ಡಿ ಗದಗ, ಕೊಪ್ಪಳ, ರಾಯಚೂರು. ಈ ಯೋಜನೆಯು ರಾಜ್ಯದ ಮಹತ್ವದ ನದಿ ಸಂಪರ್ಕ ಯೋಜನೆಯಾಗಿರುತ್ತದೆ. ಸ್ನೇಹಿತರ, ಇದರ ಮುಖ್ಯ ಉದ್ದೇಶ ಏನೆಂದರೆ ಬರಪೀಡಿತ ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ಕುಡಿಯುವ ನೀರು ಒದಗಿಸುವುದು.
19ನೇ ಪ್ರಶ್ನೆ, 2025ರ US open ಮಹಿಳಾ ಸಿಂಗಲ್ಸ್ ಟೆನ್ನಿಸ್ ಟೂರ್ನಿಮೆಂಟ್ ವಿಜೇತರು ಯಾರು? ಉತ್ತರ ಎ ಅರೇನಾ ಸಬಲೇಕಾ. ಸ್ನೇಹಿತರೆ, ಅರೇನಾ ಸಬಲೇಕಾರವರು ಎರಡು ಬಾರಿ ಆಸ್ಟ್ರೇಲಿಯನ್ ಓಪನ್ ಗೆದ್ದಿದ್ದಾರೆ ಮತ್ತು ಎರಡು ಬಾರಿ US open ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆಯೇ ಪುರುಷ ಸಿಂಗಲ್ ಟೆನ್ನಿಸ್ ವಿಜೇತರು ಯಾರೆಂದರೆ ಕಾರ್ಲೋಸ್ ಅಲ್ಕರಾಜ್. 20ನೇ ಪ್ರಶ್ನೆ, 2025ರಲ್ಲಿ ನಡೆದ ಭಾರತದ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಆಯ್ಕೆಯಾದವರು ಯಾರು? ಉತ್ತರ ಬಿ CP ರಾಧಾಕೃಷ್ಣನ್ರವರು. ಸ್ನೇಹಿತರೆ, ಜಗದೀಪ್ ಧನ್ಕರ್ ರವರು ಅನಾರೋಗ್ಯದಿಂದ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ ನಂತರ ಬಹುಮತಗಳಿಂದ CP ರಾಧಾಕೃಷ್ಣನ್ರವರು ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಸ್ನೇಹಿತರೆ, ಸಂವಿಧಾನದ 63ನೇ ಮತ್ತು 71ನೇ ವಿಧಿಯವರೆಗೆ ಉಪರಾಷ್ಟ್ರಪತಿಯವರಿಗೆ ಸಂಬಂಧಿಸಿದೆ. ಇದೇ ರೀತಿಯ ಹಳೆಯ ಪ್ರಶ್ನೆ ಪತ್ರಿಕೆಗಳಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.